ಚೆಕ್ ಬೌನ್ಸ್ ಪ್ರಕರಣ ಸಚಿವ ಮಧು ಬಂಗಾರಪ್ಪಗೆ ಶಿಕ್ಷೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಈ ಆದೇಶ ಆಗಿದೆ. ಆರು ಕೋಟಿ ತೊಂಬತ್ತಾರು ಲಕ್ಷದ ಏಳು ಸಾವಿರ ರೂಪಾಯಿ ದಂಡ ಪಾವತಿ ಮಾಡದಿದ್ರೆ ಶಿಕ್ಷೆ ಆಗುತ್ತೆ. ಆರು ಕೋಟಿ ತೊಂಬತ್ತಾರು ಲಕ್ಷದ ಏಳು ಸಾವಿರ ರೂಪಾಯಿ ಎಪ್ಪತ್ತು ಸಾವಿರ ರೂಪಾಯಿ ದಂಡ ಪಾವತಿ ಮಾಡದಿದ್ರೆ ಶಿಕ್ಷೆ. ದಂಡ ಪಾವತಿ ಮಾಡದಿದ್ರೆ ಆರು ವರ್ಷದ ಕಾರಾಗೃಹ ಶಿಕ್ಷೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಈ ಆದೇಶ ಆಗಿದೆ. ಆರು ಕೋಟಿ ತೊಂಬತ್ತಾರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ದೂರುದಾರರಿಗೆ ಪರಿಹಾರವನ್ನು ಕೊಡಬೇಕು ಎನ್ನುವ ಆದೇಶ. ಇನ್ನುಳಿದಂಥ ಹತ್ತು ಸಾವಿರ ರೂಪಾಯಿಯನ್ನ ದಂಡವಾಗಿ ನೀಡಬೇಕು ಅಂತ ಹೇಳಿ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಿದೆ ಕೋರ್ಟ್. ಹಾಗಾದ್ರೆ ಏನಿದು ಪ್ರಕರಣ ಅಂತ ನೋಡೋದಾದ್ರೆ, ಇದು ಚೆಕ್ ಬೌನ್ಸ್ ಪ್ರಕರಣ. ದಾಖಲು ಮಾಡಿದ್ದವರು ರಾಜೇಶ್ ರಾಜೇಶ್ ಎಕ್ಸ್ಪೋರ್ಟ್ ಸಂಸ್ಥೆ. akash audio ಕಂಪನಿಯ ಎಂ ಡಿ ಆಗಿದ್ದರು Madhu Bangarappa. ದೂರುದಾರ ಕಂಪನಿಗೆ ಆರು ಕೋಟಿ ಅರವತ್ತು ಲಕ್ಷ ರೂಪಾಯಿ ಬಾಕಿ ಕೊಡಬೇಕಾಗಿತ್ತು, ಅದಕ್ಕೆ ಚೆಕ್ ಕೊಟ್ಟಿದ್ರು. ಎರಡು ಸಾವಿರದ ಹನ್ನೊಂದರಲ್ಲಿ Madhu Bangarappa ನೀಡಿದ್ದಂಥ ಚೆಕ್ ಬೌನ್ಸ್ ಆಗಿತ್ತು. ಖಾತೆಯಲ್ಲಿ ಹಣವಿಲ್ಲದೆ ಚೆಕ್ ಬೌನ್ಸ್ ಆದ ಕಾರಣ ಕೋರ್ಟ್ನಲ್ಲಿ ಐವತ್ತು ಲಕ್ಷ ನೀಡಿ ಉಳಿದ ಹಣ ಕೊಟ್ಟಿರಲಿಲ್ಲ. ಜನವರಿ ಮೂವತ್ತರೊಳಗೆ ಆರು ಕೋಟಿ ಹತ್ತು ಲಕ್ಷ ರೂಪಾಯಿ ನಾನು ಪಾವತಿ ಮಾಡ್ತೀನಿ ಅಂತ Madhu Bangarappa ಮುಚ್ಚಳಿಕೆಯನ್ನು ಬರ್ಕೊಟ್ಟಿದ್ರು. ಮುಚ್ಚಳಿಕೆಯನ್ನು ಒಪ್ಪಲು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನಿರಾಕರಿಸಿದೆ. ಈ ಹಿಂದೆಯೂ ಕೂಡ Madhu Bangarappa ನೀಡಿದಂಥ ಮುಚ್ಚಳಿಕೆಯನ್ನು ಅವರು ಪಾಲಿಸಿರಲಿಲ್ಲ. ಹೀಗಾಗಿ ಮನವಿಯನ್ನು ತಿರಸ್ಕರಿಸಿ ಜಡ್ಜ್ ಜೆ ಪ್ರೀತ್ ಅವರು, ನ್ಯಾಯಮೂರ್ತಿ ಜೆ ಪ್ರೀತ್ ಅವರು ಆದೇಶವನ್ನು ಮಾಡಿದ್ದಾರೆ.